ನಮಸ್ಕಾರ ಸ್ನೇಹಿತರೆ, ನಾನು ಶೋಭಾ. Arogyada aduge ಮನೆಗೆ ಎಲ್ಲರಿಗೂ ಸ್ವಾಗತನ ಬಯಸ್ತಾ ಇವತ್ತು ಮಾಡ್ತಾ ಇರುವಂತಹ ರೆಸಿಪಿ ಸಿಹಿ ಕಡುಬು. ಗೌರಿ ಗಣೇಶ ಹಬ್ಬ ಕೇವಲ ಒಂದೇ ದಿನ ಉಳಿದಿರುವಂಥದ್ದು. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಗೌರಿ ಗಣೇಶ ಹಬ್ಬಕ್ಕೆ ಈ ಸಿಹಿ ಕಡುಬುನ ಮಾಡುವಂಥದ್ದು ವಾಡಿಕೆ ಇದೆ. ಆ ಮೋಲ್ಡನ್ನು ಬಳಸ್ತೇನೆ ತುಂಬ ಸುಲಭವಾಗಿ, ಸರಳವಾಗಿ, ಅತ್ಯಂತ ರುಚಿಕರವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರಿಗೂ ಕೂಡ ಶೇರ್ನ ಮಾಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟು ಹೂರ್ಣನ ಮಾಡ್ಕೊಳ್ತಾ ಇದ್ದೀನಿ. ಸ್ಟಫಿಂಗಿಗೆ ಬೇಕಾಗಿರುವಂಥದ್ದು ಕಾಯಿ ತುರಿ ಒಂದು ಮುಕ್ಕಾಲು ಕಪ್ಪು. ಮುಕ್ಕಾಲು ಕಪ್ಪಿಗೆ ನಾನಿಲ್ಲಿ ಅರ್ಧ ಕಪ್ಪು ಪ್ರಮಾಣದಲ್ಲಿ ಬೆಲ್ಲನ ಬಳಸ್ತಾ ಇದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನು ಗಸಗಸೆನ ಹುರಿದು ಆಲ್ರೆಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಬಿಳಿ ಎಳ್ಳು ಕೂಡ ಇಲ್ಲಿ ಬಳಸ್ಕೊಳ್ಬೋದು. ನಂತರ ತುಪ್ಪ, ಹಾಗೆಯೇ ಏಲಕ್ಕಿ ಪುಡಿ ಸ್ವಲ್ಪ. ಮೊದಲನೇದಾಗಿ ಇವಾಗ ಬೆಲ್ಲನ ನಾವು ಕರಗಿಸ್ಕೊಳ್ಳೋಣ. ಹಾಗಾಗಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಕಪ್ಪಷ್ಟು ನೀರನ್ನು ಕೂಡ ಇವಾಗ ಸೇರಿಸಿ ಇದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಈ ಒಂದು ಕ್ವಾಂಟಿಟಿನ ನೀವು ಡಬಲ್ ಆಗಿ ಮಾಡಿಕೊಂಡು ಸಹ ಮಾಡ್ಕೊಳ್ಬೋದು. ಒಂದೆರಡೇ ನಿಮಿಷದಲ್ಲಿ ಬೆಲ್ಲ ಕರಗ್ಬಿಡುತ್ತೆ. ಯಾಕಂದರೆ ನಾನಿಲ್ಲಿ ಕಡಿಮೆ ಕ್ವಾಂಟಿಟಿನಲ್ಲಿ ತೋರಿಸ್ತಾ ಇರುವಂಥದ್ದು. ಕಸ ಕಡ್ಡಿ ಇರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಬೆಲ್ಲನ ಈ ರೀತಿಯಾಗಿ ಶೋಧಿಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲ ಕರಗಿದೆ, ಅದನ್ನು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಪ್ಯಾನಿಗೆ ಒಂದು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ತೆಂಗಿನಕಾಯಿನೂ ಕೂಡ ಇವಾಗ ಹಾಕ್ಕೊಂಡು ಇದನ್ನು ಒಂದು ಎರಡು ನಿಮಿಷ ನಾವು ಫಸ್ಟು ಹಸಿ ಸ್ಮೆಲ್ ಹೋಗೋವರೆಗೂ ತುಪ್ಪದ ಜೊತೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ತೆಂಗಿನಕಾಯಿ ಇಲ್ಲ ಅಂತ ಅಂದರೆ ನೀವು ಬೇಕಾದರೆ ಕೊಬ್ಬರಿನಲ್ಲೂ ಕೂಡ ಮಾಡ್ಕೊಳ್ಬೋದು. ನೋಡಿ, ಒಂದು ಎರಡು ನಿಮಿಷ ಆಗಿದೆ, ಹಸಿ ಸ್ಮೆಲ್ ಕೂಡ ಹೋಗಿದೆ. ಇವಾಗ ನಾವು ಬೆಲ್ಲ ಪಾಕ ಮಾಡಿ ಇಟ್ಕೊಂಡಿದ್ವಲ್ಲ, ಅಂದರೆ ಕರಗಿಸ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಇವಾಗ ನೋಡಿ ಶೋಧಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಲ್ಲದ ಪ್ರಮಾಣನ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಿ. ಹಾಗೆ ನೀವು ಬೇಕಾದರೆ ಸಮ ಪ್ರಮಾಣದಲ್ಲಿ ಇಲ್ಲಿ ತೊಗೊಳ್ಬೋದು. ಅಂದರೆ ಕಾಯಿ ತುರಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಬೆಲ್ಲ ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ನೋಡಿ, ನಂತರ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೆಲ್ಲ ಏನಿದೆ ಇದು ಸ್ವಲ್ಪ ಚೆನ್ನಾಗಿ ತೆಂಗಿನಕಾಯಿ ಜೊತೆಯಲ್ಲಿ ಚೆನ್ನಾಗಿ ಬೆರಿಬೇಕು. ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಇವಾಗ ಇದಕ್ಕೆ ನೋಡಿ ಸ್ವಲ್ಪ ನಾನು ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ನಂತರ ಇವಾಗ ಹುರಿದು ಇಟ್ಕೊಂಡಿರುವಂತಹ ಗಸಗಸೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಾ ಮಿಶ್ರಣ ಸ್ವಲ್ಪ ಗಟ್ಟಿಯಾಗಿದೆ. ಇನ್ನೊಂದು ಎರಡು ಮೂರು ನಿಮಿಷ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಏನು ಬೇಡ, ಇದು ಒಂದು ಐದೇ ನಿಮಿಷದಲ್ಲಿ ಆಗುವಂಥದ್ದು. ನೋಡಿ ಇವಾಗ ರೆಡಿಯಾಗಿದೆ. ಇದು ತಣ್ಣಗಾಗಲಿ. ಈಗ ನಾನು ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ.
ನಾವು ಇವಾಗ ಕಣಕ ಮಾಡ್ಕೊಳ್ಳೋದಕ್ಕೆ ಅಂದರೆ ನಾನಿಲ್ಲಿ ಒಂದು ಕಪ್ಪಲ್ಲಿ ನಿಮಗೆ ತೋರಿಸೋ ಅಂಥದ್ದು ಅಕ್ಕಿ ಹಿಟ್ಟಿಗೆ ನಾನಿಲ್ಲಿ ಎರಡು ಕಪ್ಪು ನಾನು ನೀರನ್ನು ಬಳಸ್ತಾ ಇದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನು ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನಾವು ಅಕ್ಕಿ ಹಿಟ್ಟನ್ನು ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಹುಕ್ಕು ಬರಬೇಕು. ಹಾಗೆಯೇ ಅಕ್ಕಿ ಹಿಟ್ಟನ್ನು ಆದಷ್ಟು ಮನೆಯಲ್ಲೇ ನೀವು ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ನಂತರ ಮಿಷಿನಿಗೆ ಕೊಟ್ಟರೆ ನಾವು ಜರಡಿ ಮಾಡಿ ಸುಲಭವಾಗಿ ಮಾಡ್ಕೊಳ್ಬೋದು. ಹಾಗೆಯೇ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಇದು ಚೆನ್ನಾಗಿ ಕುದಿ ಬರಬೇಕು. ನಂತರ ಇವಾಗ ನೋಡಿ, ಹಸಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗ ಗಂಟಾಗೋದಿಲ್ಲ, ಹಾಗೆಯೇ ಚೆನ್ನಾಗೂ ಕೂಡ ಸಾಫ್ಟಾಗಿ ಬರುತ್ತೆ. ಹೊರಗಡೆ ಪ್ಯಾಕೆಟು ತೊಗೊಂಡು ಬಂದು ಮಾಡೋ ಬದಲು ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನಾನು ಕೂಡ ಅಕ್ಕಿನ ತೊಳೆದು ಬಿಸಿಲಲ್ಲಿ ಒಣಗಿಸಿನೇ ನಾನು ಕೂಡ ಪೌಡರ್ನ ಮಾಡಿ ಮಾಡ್ತಾ ಇರೋವಂಥದ್ದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀರು ಆಲ್ರೆಡಿ ಕುದಿ ಬಂದಿರೋದ್ರಿಂದ ನಾವು ಅಕ್ಕಿ ಹಿಟ್ಟು ಹಾಕಿದ ಮೇಲೆ ನಾವೇನು ಇದನ್ನು ಹೆಚ್ಚೊತ್ತೇನು ಬೇಯಿಸೋದು ಬೇಡ, ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಇದು ರೆಡಿ ಆಗಿದೆ. ನಾನೀಗ ಒಂದು ಮುಚ್ಚಳನ ಮುಚ್ಚಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಹಾಗೆ ಬಿಡ್ತಾ ಇದ್ದೀನಿ. ಇವಾಗ ನಾವು ಸ್ಟಫಿಂಗಿಗೆ ನೋಡಿ, ಇದನ್ನು ನಾವು ಕಾಯಿನ ಮಾಡ್ಕೊಂಡಿದ್ವಲ್ವ ಆವಾಗಲೇ, ಅದನ್ನು ಈ ರೀತಿಯಾಗಿ ನೋಡಿ ಸ್ವಲ್ಪ ಸ್ವಲ್ಪನೇ ನಾವು ಇದನ್ನು ಈ ಥರ ಉಂಡೆಗಳಾಗಿ ಫಸ್ಟೇ ನಾವು ಮಾಡ್ಕೊಳ್ಳೋದ್ರಿಂದ ನಾವು ಕಡುಬನ್ನ ಮಾಡಬೇಕಾದ್ರೆ ಬೇಗನೆ ನಾವು ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಕೂಡ ಇಲ್ಲಿ ತೊಗೊಳ್ಬೋದು. ಹಾಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ಪ್ರಮಾಣನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಾನು ಅದನ್ನು ಬೇರೆ ಸ್ವೀಟ್ ಮಾಡೋಣ ಅನ್ನೋ ಕಾರಣಕ್ಕೆ. ನೀವು ಬೇಕಾದರೆ ನಾನಿಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ತೋರಿಸಿದ್ದೀನಿ, ನೀವು ಬೇಕಾದರೆ ಅರ್ಧ ಕಪ್ಪು ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟನ್ನು ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಆಗಿದೆ, ಸ್ವಲ್ಪ ಬೆಚ್ಚಗಿದೆ, ಪರವಾಗಿಲ್ಲ ಮಾಡ್ಕೊಳ್ಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಕೈಯಿಂದ ಇದನ್ನು ಸ್ವಲ್ಪ ನಾ ನಾದ್ಕೊಳ್ಳೋಣ, ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಆವಾಗ. ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದಾಗಿದೆ. ಹಾಗೆಯೇ ಒಂದು ಒಳ್ಳೆ ಬಟ್ಟೆಯನ್ನು ನಾನಿಲ್ಲಿ ಮುಚ್ಚಿ ಇಡ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಗಟ್ಟಿ ಆಗಬಾರ್ದು, ಅಂದರೆ ಡ್ರೈ ಆಗಬಾರ್ದು ಅನ್ನೋ ಕಾರಣಕ್ಕೆ. ನಂತರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಒಂದು ತಟ್ಟೆನಲ್ಲಿ. ನಂತರ ಇವಾಗ ನೋಡಿ, ನಾನು ನಿಮಗೆ ಎರಡು ವಿಧಾನದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋ ಅಂಥದ್ದು ಅಂತ. ನಾನಿಲ್ಲಿ ಸಿಲಿಕಾನ್ ಶೀಟ್ ಬಳಸ್ತಾ ಇದ್ದೀನಿ. ನಾನಿಲ್ಲಿ ಸಿಲಿಕಾನ್ ಶೀಟ್ ಬಳಸಿದ್ದೀನಿ, ನೀವು ಬೇಕಾದರೆ ಬಾಳೆ ಎಲೆ ಕೂಡ ಬಳಸ್ಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟಿಂದ ಸ್ವಲ್ಪ ಈ ಥರ ಮಾಡ್ಕೊಳ್ಳೋಣ.
ಈ ಥರ ಉಂಡೆನ ಚೆನ್ನಾಗಿ ರೋಲ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಅಕ್ಕಿ ಹಸಿಟ್ಟಿಂದ ನೋಡಿ ಇದನ್ನು ಸ್ವಲ್ಪ ಈ ಥರ ರೋಲ್ ಮಾಡ್ಕೊಳ್ಳಿ. ನಂತರ ಇವಾಗ ಸಿಲಿಕಾನ್ ಶೀಟಿಗೆ ನೋಡಿ ಕೈಯಿಂದ ಈ ಥರ ತಟ್ಕೊಳ್ತಾ ಇದ್ದೀನಿ. ಹಾಗೆ ನಂತರ ನಾವು ಪೂರಿ ಮಾಡ್ಕೊಳ್ತೀವಲ್ವ, ಆ ರೀತಿಯಾಗಿ ನಾವು ಇದನ್ನು ಲಟ್ಟಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಲೈಟಾಗಿ, ತುಂಬ ಪ್ರೆಷರ್ ಕೊಡಬೇಡಿ, ಇಷ್ಟು ತುಂಬ ಲೈಟಾಗಿ ಮಾಡ್ಕೊಳ್ಳಿ ಈ ಥರ. ನೋಡಿ ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಕು. ನೋಡಿ ಮೀಡಿಯಮ್ ಆಗಿದೆ, ತುಂಬ ದಪ್ಪನಿಲ್ಲ, ಹಾಗೆ ತುಂಬ ತುಂಬ ತೆಳ್ಳಗೂ ಕೂಡ ಲಟ್ಟಿಸ್ಕೋಬಾರ್ದು. ನಂತರ ಇವಾಗ ಮಾಡ್ಕೊಂಡಿದ ನಂತರ ಈಗ ಮನೆಯಲ್ಲಿ ಸ್ಟೀಲಿಂದ ಯಾವುದಾದ್ರೂ ಮುಚ್ಚಳ ಇರ್ತಾವಲ್ಲ, ಅದರಿಂದ ನೋಡಿ ಈ ಥರ ಜಸ್ಟ್ ಲೈಟಾಗಿ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಏನಿದೆ ಇಟ್ಟು ಇದನ್ನು ತೆಗೆದ್ಬಿಡಿ. ನಂತರ ನೋಡಿ ಇವಾಗ ನಾವು ಹೂರಣ ಮಾಡ್ಕೊಂಡಿದ್ವಲ್ವ, ಅದನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ಕ್ಲೀನಾಗಿ. ನಂತರ ಇವಾಗ ಫೋಲ್ಡ್ ಮಾಡಿ. ನಂತರ ನೋಡಿ ಒಂದು ಸ್ವಲ್ಪ ನೀರಿಂದ ಈ ಥರ ಪ್ರೆಸ್ ಮಾಡಿ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲೂ ಕೂಡ ಓಪನ್ ಆಗೋದಿಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಅಂದ್ಬಿಟ್ಟು. ಇದನ್ನು ಇವಾಗ ತೆಗೆದು ಒಂದು ಬಾಳೆ ಎಲೆ ಮೇಲೆ ಇಟ್ಕೊಂಡಿದ್ದೀನಿ. ನಂತರ ಪುನಃ ಇವಾಗ ನಾನು ಇದನ್ನು ಜಸ್ಟ್ ಕೈಯಿಂದ ತಟ್ಕೊಂಡು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಕೈಯಲ್ಲೇ ಈ ರೀತಿಯಾಗಿ ತಟ್ಕೊಂಡ್ರೆ ಕ್ಲೀನಾಗೆ ಬರುತ್ತೆ. ಬಟ್ ಬರೋದಿಲ್ಲ ಅಂತ ಅಂತ ಅಂದರೆ ನೀವು ಬೇಕಾದರೆ ಈ ಥರ ಮುಚ್ಚಳ ಇರುತ್ತಲ್ವ, ಆ ಒಂದು ವಿಧಾನದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನಂತರ ಇವಾಗ ನೋಡಿ ನಾವು ಹೂರಣ ಮಾಡ್ಕೊಂಡಿದ್ವಲ್ವ, ಅದನ್ನು ಈ ಥರ ಕ್ಲೀನಾಗಿ ಹರಡ್ಕೊಳ್ಬೇಕಾಗತ್ತೆ. ತುಂಬ Simple ಆದ್ರೂ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಇವಾಗ ಕ್ಲೋಸ್ ಮಾಡಿದ ನಂತರ ಇದನ್ನು ನೋಡಿ ಒಂದು ಸ್ವಲ್ಪ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಮೋಲ್ಡ್ ಇತ್ತು ಅಂತ ಅಂದರೆ ನೀವು ಮೋಲ್ಡಿಂದನೂ ಕೂಡ ಮಾಡ್ಕೊಳ್ಬೋದು. ಹಾಗೆ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ. ನೋಡಿ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ಟಾರ್ಟಿಂಗಲ್ಲಿ ಕಡುಬು ಮಾಡೋಕ್ಕೆ ಬರೋದೇ ಇಲ್ಲ ಅನ್ನೋರು ಖಂಡಿತ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಹಿಟ್ಟು ಕೂಡ ತುಂಬಾ ಸಾಫ್ಟಾಗಿ ಬಂದಿದೆ. ಇವಾಗ ನೋಡಿ ನಾನು ಕಡುಬುನ ಇವಾಗ ಮಾಡ್ಕೊಂಡಿದ್ದಾಗಿದೆ.
ಇವಾಗ ನೋಡಿ, ನಾನು ಆಲ್ರೆಡಿ ಇವಾಗ ಈ ಥರ ಪಾತ್ರೆ ಇದೆಯಲ್ವ, ಸ್ವಲ್ಪ ನೀರನ್ನು ಹಾಕಿ ನಾನು ಆಲ್ರೆಡಿ ಬಾಳೆ ಎಲೆ ಹಾಕಿ ಇದನ್ನು ಸ್ಟೀಮ್ ಮಾಡ್ಕೊಂಡಿದ್ದೆ ಒಂದು ಹತ್ತು ನಿಮಿಷ. ನಂತರ ಇವಾಗ ಮಾಡಿಟ್ಕೊಂಡಿರುವಂತಹ ಕಡುಬುನ ಈ ಥರ ದೂರ ದೂರ ನಾವು ಇದನ್ನು ಹಾಕಿ ಇದನ್ನು ನಾವು ಸುಮಾರು ಒಂದು ಹತ್ತು ನಿಮಿಷ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಗಣೇಶ ಹಬ್ಬ ಅಂತ ಅಂದರೆ ಪ್ರತಿಯೊಬ್ಬರಲ್ಲೂ ಕೂಡ ಈ ಒಂದು ಸಿಹಿ ಕಡುಬನ್ನ ಮಿಸ್ ಮಾಡ್ದೇ ಮಾಡ್ತಾರೆ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ ವೀಡಿಯೋನ, ತುಂಬ Simple ಆಗಿದೆ, ಬಹಳನೇ ರುಚಿ. ಇವಾಗ ನೋಡಿ, ನಾನು ಆಲ್ರೆಡಿ ಇವಾಗ ಸ್ಟೀಮ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಸರ್ವ್ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಕೂಡ ಬಂದಿದೆ, ಹಾಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ನಿಮಗೆ ಒಂದು ಸಲ ನಾನು ಹೇಗೆ ಬಂದಿದೆ ಇದನ್ನು ಮುರಿದು ಸಹ ತೋರಿಸ್ತೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ಹಾಗೆ ಎಲ್ಲೂ ಕೂಡ ಬ್ರೇಕ್ ಆಗಿಲ್ಲ. ನೋಡಿ, ಕಟ್ ಮಾಡಿದ್ರೆ ಎಷ್ಟು ಸ್ಮೂತಾಗಿ ಓಪನ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆಯೇ ನೀವು ಕೂಡ ಮರಿದೇನೆ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ. ಹಾಗೆ ಇಲ್ಲಿ ತನಕ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ.